ಆಗ ನನಗನ್ಸಿದ್ದು ಬರೀ ಕೇಳುಗನಾಗಬೇಕು ಅಂತ. ಯಾಕಂದರೆ ಅಷ್ಟು ಒಳ್ಳೊಳ್ಳೆ ವಿಷಯಗಳನ್ನ ಮಾತಾಡ್ತಾಯಿದ್ರು. ನಾನು ಬರೀ ಕೇಳುಗನಾಗಿ ರಗಣ ಪ್ರಶಸ್ತಿ ಕೊಡ್ತಿದ್ದಾರೆ ನನಗೆ. ಆ ಒಂದು ಖುಷಿ, ನಾನು ಎಷ್ಟು ಈ ಒಂದು ಪ್ರಶಸ್ತಿ ತಗೊಳ್ಳೋಕ್ಕೆ ಅರ್ಹ ಅಂತ ಗೊತ್ತಿಲ್ಲ. ಯಾಕಂದರೆ ನನ್ನ ಜೊತೆ ಕೂತ್ಕೊಂಡು ಆ ಪ್ರಶಸ್ತಿ ತಗೊಂಡ್ರೆಲ್ಲ ತುಂಬ ಸಾಧನೆಗಳನ್ನ ಮಾಡಿರುವಂಥವ್ರು. ನಾನು ಇನ್ನೂ ಏನೂ ಮಾಡಿಲ್ಲ, ಈಗಿನ್ನೂ ಬೇ ಒಂದು ಚಿಗುರು ಅಷ್ಟೇ. ನಾವು ಹೆಮ್ಮರಗಳ ಪಕ್ಕದಲ್ಲಿ ಕೂತ್ಕೊಂಡು ಆ ಒಂದು ಚಿಕ್ಕ ಗಿಡ ಪ್ರಶಸ್ತಿನ ಸ್ವೀಕರಿಸಿದೆ ಅಂತ ಅನ್ಕೊತೀನಿ. ಏನು ಮಾತಾಡಬೇಕು ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಆದರೆ ರಾಘಣ್ಣವ್ರಿಗೆ ಮತ್ತು ಆಶ್ರಮ್ ಅವ್ರಿಗೆ ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಈ ಒಂದು ಅವಾರ್ಡ್ನ ನಾನು ಕೂಡ ತಗೊಳ್ಳೋದಕ್ಕೆ ಅರ್ಹ ಇದ್ದೀನಿ ಅಂತ ಅವ್ರಿಗೆ ಅನಿಸಿ ನನಗೆ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ ಧನ್ಯವಾದ Raghanna, thank you very much. ಗೊತ್ತಾಗ್ತಿಲ್ಲ ಏನು ಮಾತಾಡಬೇಕು ಅಂತ. ಇಂತಿಂಥದ್ದು ಮಾತಾಡಿ ಅಂದ್ಬಿಟ್ರೆ ಅಂಥದ್ದು ಮಾತಾಡ್ಬಿಡ್ತೀನಿ ಬೇಕಾರೆ. ಏನೊಂದು ಹೇಳಿದ್ರು ಚಲನಚಿತ್ರರಂಗ ಅಂತ, ಯಾಕಂದರೆ ತುಂಬ ಹಿಂದೆ ತುಂಬ ಶ್ರಮ ಇದ್ದೇ ಇರುತ್ತೆ. ನಾನು ಬೆಂಗಳೂರಿಗೆ ಬಂದು ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷ ಆಯಿತು. ಈಗ ಬರ್ತಿರೋರ್ಗೆ ಏನಂತಂದರೆ ತುಂಬ ಸೌಕರ್ಯ ಇದೆ. ನೀವು ಕಲಿಬೇಕು ಅಂತಂದರೆ ಬರ್ಬೋದು, ಕಲಿಬೋದು, ಆ್ಯಕ್ಟಿಂಗ್ ಕೋರ್ಸ್ ಮಾಡ್ಬೋದು. ಅದಕ್ಕೇನು ಬೇಕು ನಿಮಗೆ ಕೋರ್ಸ್ ಮಾಡೋದಕ್ಕೆ ಅದೆಲ್ಲ ವ್ಯವಸ್ಥೆಗಳಿದ್ದಾವೆ, ಬರ್ತಾರೆ, ಆರಾಮಾಗಿ ಮಾಡ್ಕೊಂಡು ಹೋಗ್ತಾರೆ. ಆದರೆ ನಮ್ಮ ನಾವು ಬಂದಾಗ ವ್ಯವಸ್ಥೆಗಳು ಏನೂ ಅಷ್ಟರ ಮಟ್ಟಿಗೆ ನಮಗಿರಲಿಲ್ಲ. ಎಲ್ಲರೂ ತುಂಬ ಜನ ಹೇಳಿರ್ತಾರೆ. ನಾವು ಕೂಡ ಒಂದು ಐದು ಜನ ಐದು ಜನ ಮಲಗಕ್ಕಾಗುವಷ್ಟು ಜಾಗ ಮಾತ್ರ ಇತ್ತು ಆ ರೂಮಲ್ಲಿ. ಆ ರೂಮಲ್ಲೇ ಇದ್ಕೊಂಡು ಒದ್ದಾಡ್ಕೊಂಡು ಬೆಳಗ್ಗೆ ತಿಂಡಿ ತಿನ್ಬೇಕಲ್ಲ, ಎದ್ರೆ ದುಡ್ಡಿರ್ಲಿಲ್ವಲ್ಲ ಅಂತೇಳಿ ತಿಂಡಿ ತಿನ್ಬೇಕಲ್ಲ ಅಂತಲೇ ಹನ್ನೆರಡು ಗಂಟೆ ತನಕ ಮಲಗ್ತಾ ಇದ್ವಿ. ಮಧ್ಯಾಹ್ನ ಬಂದರೆ ಇನ್ಯಾರೋ ಫ್ರೆಂಡ್ ಬಂದು ನಮಗೆ ಊಟ ಕೊಡ್ಸೋಗ್ತಾ ಇದ್ದ, ಇನ್ನು ರಾತ್ರಿ ಅವ್ನು ಬರೋ ತನಕನೇ ವೆಯ್ಟ್ ಮಾಡ್ತಾ ಇದ್ವಿ ನಾವು. ಈ ಪರಿಸ್ಥಿತಿಯಿಂದ ಬಂದಿದ್ದೀವಿ. ಯಾಕಂದರೆ ಈಗ ಏನು ಈಗ ಈ ಬಿಡಿ ಎಲ್ಲರೂ ನಟರೇ, ಎಲ್ಲರೂ ನಟಿಯರೇ, ಇವಾಗ ತುಂಬ ಜನ ನೋಡ್ತಾ ಇರ್ತೀವಿ. ಆದರೆ ಆ ಒಂದು ಹೇಳ್ತೀವಲ್ಲ ನಾವು ನವರಸಗಳು ಅವೆಲ್ಲ ಅನ್ಕೊಂಡ್ಬಿಡ್ತಾರೆ ಅಂತಂದರೆ ಒಂದು ಎರಡು ಎರಡು ಥರ ರೋಡ್ ಇರುತ್ತೆ ನಮಗೆ. ಒಂದು ಕಲ್ಲು ಮುಳ್ಳಿಂದು, ಇನ್ನೊಂದು ಹೈವೇ. ಹುಟ್ಟಿ ಒಂದು ಅರವತ್ತು ವರ್ಷ ಬದುಕ್ತೀವಿ ಅಂತಂದರೆ ಒಂದು ಹತ್ತು ವರ್ಷ ಕಲ್ಲು ಮುಳ್ಳಿನ ಹಾದಿಲಿ ನಡೆದ್ರೆ, ಸ್ಟಾರ್ಟಿಂಗಲ್ಲಿ, ಲಾಸ್ಟಲ್ಲ, ಸ್ಟಾರ್ಟಿಂಗಲ್ಲೇ ಒಂದು ಹತ್ತು ವರ್ಷ ಕಲ್ಲು ಮುಳ್ಳಿನ ಹಾದಿಲಿ ನಡೆದ್ರೆ ಇನ್ನು ಐವತ್ತು ವರ್ಷ ಹೈವೇ ರೋಡ್ ಸಿಗುತ್ತೆ. ಈಗ ಯಾರಿಗೂ ಬೇಡ ಅದು, ನಮ್ಗೆ ಹತ್ತು ವರ್ಷ ಹೈವೇ ಸಿಕ್ಬಿಡ್ಲಿ ಅಂತ. ಆದರೆ ಆಮೇಲೆ ಪರಿತಪಿಸ್ತಾರೆ, ಅದು ಭಾಳ ಕಷ್ಟ ಆಗುತ್ತೆ ಬದುಕಕ್ಕೆ. ಸೊ ಹಾಗಾಗಿ ಏನೇ ಕಷ್ಟ ಆದ್ರೂ ಒಂದು ಚಾಲೆಂಜ್ ಆಗಿ ತಗೊಂಡು ಜೀವನದಲ್ಲಿ ಕಲಿಬೇಕು. ಫಸ್ಟ್ ಕಲೀರಿ, ಕಲಿತ ನಂತರನೇ ನೀವು ಆ, ಸಾಧನೆ ಮಾಡೋಕ್ಕಾಗೋದು. ಹಿರಿಯರನ್ನ ಗೌರವಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದ್ರ ಜೊತೆಗೆ ನಾನು ಮೊದಲು ಕೆಲಸ ಮಾಡಿದ್ದೇನೆ, ನಾನು ಮಾಧ್ಯಮದಲ್ಲೇ ಕೆಲಸ ಮಾಡಿದ್ದು. ಈಗಲೂ ನೀವು ಕೇಳ್ತಾ ಇರ್ತೀರಾ ಟಿ ವಿ ನೈನಲ್ಲಿ ನೀವು ಹೇಳಿದ್ದು ನಾವು ಕೇಳಿದ್ದು ಕಾರ್ಯಕ್ರಮದ ಹಿನ್ನೆಲೆ ಧ್ವನಿನ ಆ, ಸುಮಾರು ಹನ್ನೆರಡು ವರ್ಷದಿಂದ ಕೊಡ್ಕೊಂಡ್ ಬರ್ತಾ ಇದ್ದೀನಿ ನಾನು. ಧೀರೇಂದ್ರ ಗೋಪಾಲ್ ಹಾಗೂ ಓತಿಕೇತ ಎರಡೂ ವಾಯ್ಸು ನಾನೇ ಮಾಡ್ತೀನಿ. ಸೊ ನನ್ನ ಗೆಳೆಯ ಶರತ್ ಇಲ್ಲೇ ಇದ್ದಾರೆ, ಅವರೇ ರೈಟಿಂಗ್ ಮಾಡುವಂಥದ್ದು. ಸೊ ನಮ್ಮಿಬ್ಬರು ಒಂದು ಸ್ನೇಹ ಈ ಒಂದು ಕಾರ್ಯಕ್ರಮದಿಂದ ಆಯಿತು. ಸೊ ಆ ಕಾರ್ಯಕ್ರಮದಲ್ಲಿ ಬರೋ ಗೋಪಾಲಣ್ಣ ನಾನಾದ್ರೆ ಓತಿಕೇತ ಅವರು, ಓತಿಕೇತ ಅವರಾದ್ರೆ ಗೋಪಾಲಣ್ಣ ನಾನು. ಸೊ ಆ ಧ್ವನಿ ನಮ್ಮಿಬ್ಬರು ಸ್ನೇಹನ ಅಷ್ಟು ವರ್ಷದಿಂದನೂ ಹಿಡ್ಕೊಂಡ್ಬಂತು. ಸೊ ನಾನು ಈ ಒಂದು ಆ, ವೇದಿಕೆ ಮುಖಾಂತರ ಧೀರೇಂದ್ರ ಗೋಪಾಲ್ ಸರ್ಗೆ ನನ್ನ ಆ, ಒಂದು ಶರಣು ಶರಣಾರ್ಥಿಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ
ಹಾಗಾಗಿ ವಿವಿಧ ಕ್ಷೇತ್ರಗಳ ಗಣ್ಯರನ್ನ, ಸಾಧಕರನ್ನ ಆಯ್ಕೆ ಮಾಡಿಕೊಂಡು ಅವರು ಪ್ರಶಸ್ತಿ ಕೊಡೋದು ಒಳ್ಳೆ ಕೆಲಸ, ಒಪ್ಕೋತೀನಿ. ಆದರೆ ವಿವಿಧ ಕ್ಷೇತ್ರಗಳ ಗಣ್ಯರನ್ನ ತಾವು ಮಾಡೋ ಒಳ್ಳೆ ಕೆಲಸಗಳಿಗೆ ಮತ್ತು ತಮ್ಮ ಹೋರಾಟದ ಮಾರ್ಗಗಳಿಗೆ ಬೆಂಬಲ ಕೊಡಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರು ಮಾಡ್ತಾ ಇದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಅವರು ಪೊಲೀಸ್ ಇಲಾಖೆ ಇರ್ಬೋದು, ನ್ಯಾಯಾಂಗ ವ್ಯವಸ್ಥೆ ಇರ್ಬೋದು, ಮತ್ತು ನಮ್ಮ ಮಾಧ್ಯಮ ಕ್ಷೇತ್ರ ಇರ್ಬೋದು, ಆರೋಗ್ಯ ಕ್ಷೇತ್ರ ವೈದ್ಯರು ಇರ್ಬೋದು, ಎಲ್ಲ ಕ್ಷೇತ್ರದವ್ರನ್ನೂ ಟಚ್ ಮಾಡ್ತಾ ಇದ್ದಾರೆ ಅವರು. ಅದರ ಉದ್ದೇಶ ಏನು ಅಂದರೆ, ಮಾಧ್ಯಮ ಕ್ಷೇತ್ರ ಒಂದೇ ಎಲ್ಲವನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ಮಾಡೋ ಹೋರಾಟಗಳಿಗೆ, ನಾನು ಮಾಡೋ ಕೆಲಸಗಳಿಗೆ, ನಾನು ಸಮಾಜದಲ್ಲಾಗೋ ಅಕ್ರಮಗಳ, ಅವ್ಯವಹಾರಗಳು, ಭ್ರಷ್ಟಾಚಾರನ ತಡೆಯೋ ನಿಟ್ಟಿನಲ್ಲಿ ನಾನು ಏನು ಪ್ರಯತ್ನ ಮಾಡ್ತಾ ಇದ್ದೀನಿ, ನೀವೆಲ್ಲ ಕೈ ಜೋಡಿಸಿ ಅನ್ನೋ ಅನ್ನೋ ಒಂದನ್ನು ಒಂದು ಮನವಿಯನ್ನು ಅವರು ಬಹುಶಃ ಪರೋಕ್ಷವಾಗಿ ಈ ಸನ್ಮಾನ ಕಾರ್ಯಕ್ರಮದ ಮೂಲಕ ಅಥವಾ ನಮ್ಮ ನಿಮ್ಮೆಲ್ಲರೂ ಸೇರಿಸಿ ಈ ಥರ ಮಾಡ್ತಾ ಇದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಜೊತೆಗೆ ಅವರಿಗೆ ಶ್ರೀಯುತರಿಗೆ ವಂದನಾರ್ಪಣೆಗಳನ್ನ ಸಲ್ಲಿಸೋಣ. ಅವರ ಭಾಷಣವನ್ನ ಇನ್ನೂ ವಿಸ್ತೃತವಾಗಿ ಕೇಳಬೇಕು ಅಂತ ಅಂತ ಅನ್ಸಿದೆ. ಅವರ ಬೈರಮಂಗಲ ರಾಮೇಗೌಡ ಸರ್ ಅವರಿಗೆ ಈ ಒಂದು ವೇದಿಕೆಯ ಪರವಾಗಿ, ಪ್ರೆಸ್ ಕ್ಲಬ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ, ಸಮರ್ಪಿಸ್ತಾ ಇದ್ದೀನಿ.
ಹಳ್ಳಿಯಿಂದ ದಿಲ್ಲಿವರೆಗೂ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಇವರ ಲೇಖನಗಳು ಹರಿದಾಡ್ತಾ ಇದ್ದಾವೆ.
ಇಡೀ ಕಾರ್ಯಕ್ರಮದ ಶ್ರೇಯ ಅಂದ್ರೆ ಜೂನಿಯರ್ ರಾಜ್ಕುಮಾರ್ ಅವರಿಂದ ವಿಶೇಷ ಕಾರ್ಯಕ್ರಮ. ಡಾಕ್ಟರ್ ವೃತ್ತಿಯಲ್ಲಿ ವೈದ್ಯರಾದಂತಹ ಡಾಕ್ಟರ್ ಶಂಕರ್ ಸರ್ ಅವರು, M B B S Victoria ಆಸ್ಪತ್ರೆ, ವೃತ್ತಿಯಲ್ಲಿ ವೈದ್ಯರು. ಅದೇ ರೀತಿ ಈ ಇಡೀ ಕಾರ್ಯಕ್ರಮದ ಶ್ರೇಯ ಅಂದ್ರೆ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಅವಾರ್ಡಿಗಳಾದಂತಹ ಅಧ್ಯಕ್ಷರು, ಭಾರತೀಯ ವಿಚಾರವಾದಿ ಸಂಘಗಳ ಒಕ್ಕೂಟದ ಡಾಕ್ಟರ್ ನರೇಂದ್ರ ನಾಯಕ್. ಅದೇ ರೀತಿ ವಿಶ್ವವಾಣಿ ಪತ್ರಿಕೆ.
ಚಪ್ಪಾಳೆ ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ. ನಾದದ ಚಪ್ಪಾಳೆ, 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರೇ ಚಪ್ಪಾಳೆ. ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ.
ಪದಾಧಿಕಾರಿಗಳು ಆಗಮಿಸಬೇಕು, ಯಾರಾದ್ರೂ ಒಬ್ರು ವೇದಿಕೆ ಹತ್ರ ಆಗಮಿಸ್ಬೇಕಂತ ಕೇಳ್ಕೊಳ್ತೇನೆ. ಪದಾಧಿಕಾರಿಗಳಿಗೆ ವಿಶೇಷವಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ತುಮಕೂರಿನಲ್ಲಿ ವಿಶೇಷವಾಗಿ ಸತ್ಯದ ಪರ ವಿಶೇಷವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಂತಹ ಅಡ್ಡಿಗಳೇ ಬಂದ್ರೂ ಕೂಡ, ಎಂತಹ ಆತಂಕಗಳೇ ಎದುರಾದ್ರೂ ಕೂಡ ಸತ್ಯದ ಪರ ನಿಲುವನ್ನ ನಿಂತ್ಕೊಳ್ತಾ ಕೆಲಸ ಮಾಡ್ತಾ ಇದ್ದಾರೆ.
ಬೋರೇಗೌಡರು, ಸತ್ಯನಾರಾಯಣ್, ಉಮೇಶ್, ಪ್ರಕಾಶ್, ರಘು, ರಮೇಶ್ ಸಿದ್ಧರಾಗಬೇಕು.